ಇವ್ರು ನರೇಂದ್ರ ಮೋದಿಯವ್ರ ಥರ ಅಂಬಾನಿ ಅದಾನಿಗೆ ಸಾಲ ಮನ್ನಾ ಮಾಡ್ತಾ ಇದ್ದೀವ? ಕೋಟ್ಯಾಧಿಪತಿಗಳಿಗೆ, ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಸಾಲ ಮನ್ನಾ ಮಾಡ್ತಾ ಇದ್ದೀವ? ನಮಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋದು, ಅಥವಾ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋದು
ಬಿಜೆಪಿ ಇದೇ ಆರೋಪ ಮಾಡ್ತಾ ಇದೆ ಸರ್, ಗ್ಯಾರಂಟಿ ಯೋಜನೆ ದುಡ್ಡಿಲ್ಲ.
ಗೊತ್ತಾ? ನಾಗಂತೇಳಿ ಕರ್ನಾಟಕ ಏನು ತುಂಬಿ ತುಳುಕ್ತಾ ಇದೆ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಮೂರು ರೂಪಾಯಿ ಐವತ್ತಾರು ಪೈಸೆ ಇದ್ದದನ್ನ ಮೂವತ್ತೊಂದು ರೂಪಾಯಿ ಎಂಬತ್ತ್ಮೂರು ಪೈಸೆ ಮಾಡಿದ್ರಲ್ಲ, ಆಗ ಹೇಳ್ಬೇಕಾ ಬೇಡ? ಗ್ಯಾಸ್ ಗ್ಯಾಸ್ ಬೆಲೆನ ಎಂಟುನೂರೈದು ರೂಪಾಯಿ ಮಾಡಿದ್ರಲ್ಲ ಈಗ.
ಚುನಾವಣೆ ನಂತರ ಮಾಡಿದ್ದು.
ಆಗ ಆಗ ಹೊರೆಯಾಗಲಿಲ್ಲ ಬಡವರಿಗೆ. ನಾನು ಬೆಲೆ ಇಳಿಸ್ತೀನಿ, ಅಚ್ಛೇ ದಿನ ಆಯೇಗ. ನಾನು ಯಾರು ಹೇಳಿದವರು ಅದನ್ನು? ಹಾಂ, ನಾನು ಹೇಳಿದ್ದು ನನಗೆ ರಾಜ್ಯ ಆರ್ಥಿಕವಾಗಿ ದಿವಾಳಿಯಾಗಿದೆ, ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡಲಿಕ್ಕೆ, ಗ್ಯಾರಂಟಿ ಯೋಜನೆಗಳಿಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಗೊತ್ತಾ? ನಮಗೆ ಇದರಿಂದ ಈ ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ ಬೆಲೆ ಏರಿಸಿರೋದ್ರಿಂದ ಒಂದು ಮೂರು ಸಾವಿರ ಕೋಟಿ ಬರ್ಬೋದು, ಅರುವತ್ತು ಸಾವಿರ ಕೋಟಿ. ಅದನ್ನು ಅಪ್ರಿಷಿಯೇಟ್ ಮಾಡಬೇಕು ಆ್ಯಕ್ಚುಲಿ. ಯಾರಿಗೆ ಕೊಡ್ತಾ ಇದ್ದೀವಿ ನಾವು ಗ್ಯಾರಂಟಿ ಯೋಜನೆಗಳನ್ನು? ಶ್ರೀಮಂತರಿಗೆ ಕೊಡ್ತಾ ಇದ್ದೀವ? ಇವ್ರು ನರೇಂದ್ರ ಮೋದಿಯವ್ರ ಥರ ಅಂಬಾನಿ ಅದಾನಿಗೆ ಸಾಲ ಮನ್ನಾ ಮಾಡ್ತಾ ಇದ್ದೀವ? ಕೋಟ್ ಕೋಟ್ಯಾಧಿಪತಿಗಳಿಗೆ, ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಸಾಲ ಮನ್ನಾ ಮಾಡ್ತಾ ಇದ್ದೀವ? ರೈತರ ಸಾಲ ಮನ್ನಾ ಮಾಡಿ ಅಂದರೆ ಒಂದು ರೂಪಾಯಿ ಸಾಲ ಮನ್ನಾ ಮಾಡೋಕ್ಕಾಗಲಿಲ್ಲ ಇವ್ರಿಗೆ. ಇವರು ನಮಗೆ ಪಾಠ ಹೇಳ್ಕೊಡೋಕ್ಕೆ ಶುರು ಮಾಡಿದ್ದಾರೆ. ನೋಡಪ್ಪ, ನಮಗೆ ಸೀಮಿತ ಕ್ಷೇತ್ರ ಇರೋದು. ನಾವು ತೆರಿಗೆನ ಬೇರೆ ರಾಜ್ಯಗಳಿಗಿಂತ ಹೆಚ್ಚು ಮಾಡೋಕ್ಕೆ ಹೋಗಿಲ್ಲ, ಗೊತ್ತಾಯ್ತಾ? ನಾವು ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಮಾಡಿದ್ದೀವಿ. ನಾವು ಹೆಚ್ಚು ಮಾಡಿದರೂ ಕೂಡ ಕಡಿಮೆ ಮಾಡಿದ್ದೀವಿ. ಅದನ್ನು ರಾಜ್ಯದ ಅಭಿವೃದ್ಧಿಗೋಸ್ಕರ ಬಳಸ್ತಕ್ಕಂಥ ಕೆಲಸ ಮಾಡ್ತೀವಿ. ಪಕ್ಕದ ರಾಜ್ಯಗಳಲ್ಲೆಲ್ಲ ಜಾಸ್ತಿ. ಈಗ ಸಂಪನ್ಮೂಲ ಹೆಚ್ಚು ಮಾಡಬೇಕಲ್ಲಪ್ಪ, ಸಂಪನ್ಮೂಲ ಇಲ್ಲದೇನೆ ಅಭಿವೃದ್ಧಿ
ಅಭಿವೃದ್ಧಿ
ಅಂದ್ರೆ ಕೊರತೆ ಆಗಿದೆ ಅಂತ ಅರ್ಥ ಆಗ ಸರ್.
ಮಾಡೋಕ್ಕಾಗತ್ತಾ? ಆ
ಅದಕ್ಕೆ ಕೊರತೆ ಅಲ್ಲ,
ಸಂಪನ್ಮೂಲ ಹೆಚ್ಚು ಮಾಡಬೇಕು ಅಂದ್ರೆ ಕೊರತೆ ಆಗಿದೆ ಅಂತ ಅರ್ಥ.
ಕೊರತೆ ಕೊರತೆ ಏನು ಕೊರತೆ?
ಆರ್ಥಿಕ ಸಂಪನ್ಮೂಲ ಕೊರತೆ ಆಗಿದೆ, ತುಂಬಿಸ್ಕೋಬೇಕು.
ಬಜೆಟ್ ಮಂಡಿಸಿದ ಮೇಲೆ ಮಾಡಿರೋದು ನಾನು.
ಅಭಿವೃದ್ಧಿ ಕಡೆ ಗಮನ ಕೊಡೋಕ್ಕೆ.
ಬಜೆಟ್ ಮಂಡಿಸಿದ ಬಜೆಟ್ ಮಂಡಿಸಿದ್ದೀನಿ ನಾನು. ಮೂರು ಲಕ್ಷದ ಎಪ್ಪತ್ತ ಎರಡು ಸಾವಿರ ಕೋಟಿ ರೂಪಾಯಿಗೆ ಬಜೆಟ್ ಮಂಡಿಸಿದ್ದೀನಿ. ಹಾಗೆ ಹೆಚ್ಚು ಮಾಡಿಲ್ಲ. ಈಗ ಇರ್ತಕ್ಕಂಥ ಸಂಪನ್ಮೂಲ ಕ್ರೋಢೀಕರಣ ಮಾಡಲಿಕ್ಕೋಸ್ಕರವಾಗಿ ಮತ್ತು ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ, ಪಕ್ಕದ ರಾಜ್ಯಗಳಿಗಿಂತ ಜಾಸ್ತಿ ಆಗದ ರೀತಿಯಲ್ಲಿ ಹೆಚ್ಚು ಮಾಡಿದ್ದೀವಿ.
ಸರ್, ಬಿಜೆಪಿ ಇದೇ ಆರೋಪ ಮಾಡ್ತಾ ಇರೋದು.
ಇದು ನಮಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋದು, ಅಥವಾ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋದು
ಬಿಜೆಪಿ ಇದೇ ಆರೋಪ ಮಾಡ್ತಾ ಇದೆ ಸರ್, ಗ್ಯಾರಂಟಿ ಯೋಜನೆಗಳು ದುಡ್ಡಿಲ್ಲ.
ಗೊತ್ತಾ? ನಾಗಂತೇಳಿ ಕರ್ನಾಟಕ ಏನು ತುಂಬಿ ತುಳುಕ್ತಾ ಇದೆ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಬಟ್ ರಿಸೋರ್ಸಸ್ ಹೆಚ್ಚು ಮಾಡ್ಕೊಂಡ್ರೆ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಬಿ ಜೆ ಪಿಯವರು ಕೇಂದ್ರ ಸರ್ಕಾರಕ್ಕೆ ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಇದ್ದದನ್ನ ಮೂವತ್ತೆರಡು ರೂಪಾಯಿ ಮೂವತ್ತೈದು ಪೈಸೆ ಮಾಡಿದ್ರಲ್ಲ ಎಕ್ಸೈಸ್ ಡ್ಯೂಟಿನ ಬಿ ಜೆ ಪಿ ಮೇಲೆ, ಅದು ಹೇಳ್ಬೇಕಾ ಬೇಡ? ಹಾಂ,
ಸರ್, ಈಗ ನಿಮ್ಮ
ಹೇಳ್ಬೇಕಾ ಬೇಡನಪ್ಪ? ಮೂರು ರೂಪಾಯಿ ಐವತ್ತಾರು ಪೈಸೆ ಇದ್ದದನ್ನ ಮೂವತ್ತೊಂದು ರೂಪಾಯಿ ಎಂಬತ್ಮೂರು ಪೈಸೆ ಮಾಡಿದ್ರಲ್ಲ, ಆಗ ಹೇಳ್ಬೇಕಾ ಬೇಡ? ನಾನ್ನೂರ ಹದಿನಾಲ್ಕು ರೂಪಾಯಿ ನಾನ್ನೂರ ಹತ್ತು ರೂಪಾಯಿ ಇದ್ದದನ್ನ ಗ್ಯಾಸ್ ಗ್ಯಾಸ್ ಬೆಲೆನ ಎಂಟುನೂರೈದು ರೂಪಾಯಿ ಮಾಡಿದ್ರಲ್ಲ ಈಗ. ಆಗ ಆಗ ಹೊರೆಯಾಗಲಿಲ್ಲ ಬಡವರಿಗೆ, ಆಗ ಹೊರೆಯಾಗಲಿಲ್ಲ ಬಡವರಿಗೆ.
ನೀವು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡಿದಿರಿ, ಈಗ ನೀವು
ನರೇಂದ್ರ ಮೋದಿಯವರು ಕೂಡ ಹೋರಾಟ ಮಾಡಿನೇ ಅಧಿಕಾರಕ್ಕೆ ಬಂದದ್ದು. ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವರು ನಾನು ಬೆಲೆ ಇಳಿಸ್ತೀನಿ, ಅಚ್ಛೇ ದಿನ ಆಯೇಗಾ. ನಾನು ಯಾರು ಹೇಳಿದವರು ಅದನ್ನು? ಹಾಂ, ನಾನು ಹೇಳಿದ್ ನಂಗೆ ಎಲೆಕ್ಷನ್ನಲ್ಲಿ ನಾವು ತೆರಿಗೆನೇ ಹಾಕಲ್ಲ ಅಂತ ಹೇಳಿಲ್ಲ.
ಒಂದು ಲಿಮಿಟೇಷನಲ್ಲಿ ಮಾಡಿದ್ದೀವಿ ಅಂತ. ಲಿಮಿಟೇಷನ್.
ಪೆಟ್ರೋಲ್ ಡೀಸೆಲ್ ಬೆಲೆ ಮೇಲೆ ತೆರಿಗೆ ಹಾಕಲ್ಲ ಅಂತ ಹೇಳಿಲ್ಲ. ಹೇಳಿದ್ನಾ? ಒಂದು ತೋರ್ಸಪ್ಪ ಎಲ್ಲರೂ ಹೇಳಿದ್ದೀರ. First of all B J ಪಿಯವರಿಗೆ ಯಾವುದೇ ನೈತಿಕತೆ ಇಲ್ಲ, ನಂಬರ್ ಒನ್. ಕರ್ನಾಟಕದ ಬಗ್ಗೆ ಯಾವುದೇ ಕಾಳಜಿ ಇಲ್ಲ, ನಂಬರ್ ಟು. ಬಡವ್ರ ಬಗ್ಗೆ, ಜನಸಾಮಾನ್ಯರ ಬಗ್ಗೆ, ಅವರ ಅಭಿವೃದ್ಧಿ ಬಗ್ಗೆ ಯಾವುದೇ ಅವರಿಗೆ ಕಾಳಜಿ ಇಲ್ಲ. ಐದು ವರ್ಷ ನರೇಂದ್ರ ಮೋದಿಯವರು ಯದ್ವಾ ತದ್ವಾ ಬೆಲೆ ಏರಿಸಿದ್ರು ಕೂಡ ಅದನ್ನು ಕಡಿಮೆ ಮಾಡಿ ಅಂತ ಹೇಳ್ತಕ್ಕಂಥದ್ದು ಮಾಡಲಿಲ್ಲ. ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಆಯ್ತಾ ಇದ್ದರೂ ಕೂಡ ತೆರಿಗೆ ಪಾಲಲ್ಲಿ ಅನ್ಯಾಯ ಆಯಿತು, ಬೇರೆ ಬೇರೆ ಇದರಲ್ಲಿ ಅನ್ಯಾಯ ಆಯಿತು, ಆಗಲೂ ಕೂಡ ಮಾತಾಡಲಿಲ್ಲ. ಅವ್ರಿಗೆ ಯಾ what moral right they have, number one. Number two, ನಮಗೆ ಭಾಳ ಜನ ಪಾರ್ಲಿಮೆಂಟ್ನಲ್ಲಿ ಸೀಟ್ ಕಡಿಮೆ ಆಗೋಯ್ತು, ಸೀಟ್ ಕಡಿಮೆ ಆಗೋಯ್ತು, ವೋಟ್ ಕಡಿಮೆ ಆಗೋಯ್ತು. ನಮ್ಗೆ ಎಷ್ಟು ಕೋಟ ವೋಟ್ ಬಂದಿರೋದು? ಮೂವತ್ತ ಒಂದು ಪರ್ಸೆಂಟಿಂದ ನಲವತ್ತೈದು ಪರ್ಸೆಂಟುಗಿಂತ ಜಾಸ್ತಿ ಆಗಿದೆ ವೋಟು, ವೋಟ್ ಪರ್ಸೆಂಟೇಜ್. ಕಡಿಮೆ ಆಯಿತಾ ಜಾಸ್ತಿ ಆಯಿತಾ? ಹದಿಮೂರು ಪರ್ಸೆಂಟ್ಗಿಂತ ಜಾಸ್ತಿ ಆಯಿತು, ಗೊತ್ತಾಯ್ತಾ? ಒಂದು ಒಂದು ಸೀಟ್ ಇತ್ತು ನಮಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಒಂದೇ ಸೀಟ್ ಇದ್ದದು, ಒಂಬತ್ತು ಸೀಟ್ ಬಂತು. ನಾವು ಸೋತಿದ್ದೇವ. ಅವ್ರು ಎಷ್ಟಿದ್ರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ? ಎಷ್ಟಿದಪ್ಪ ಇದ್ದರು? ಹಾಂ, ಟ್ವೆಂಟಿ ಫೈವ್ ಅಲ್ಲ, ಇಪ್ಪತ್ತೈದು.
ಇಪ್ಪತ್ತಾರು ಇಪ್ಪತ್ತಾರು Twenty six.
ಈಗ ಈಗ ಎಷ್ಟಿದ್ದರು? ಹಾಂ, ಸೋತರವ್ರು ನಾವು ಅವರು. ಸುಮ್ಮನೆ ಏನೇ ಏನೇ ಹೇಳ್ತೀರಿ ನೀವು, ಅನಲೈಸು ಮಾಡಲ್ಲ, ಏನೂ ಇಲ್ಲ.
ಒಂದು ಜಾಮೂನ್ ಇದ್ರೆ ಒಂದು.
ಅವರು ನಮಗಿಂತ ಪಾಯಿಂಟ್ ಸಮಥಿಂಗ್ ಎಷ್ಟೋ ಹೆಚ್ಚಾಗಿದ್ದಾರೆ ಅಷ್ಟೇ ಓಟು. ಅದು ಏನೋ ಅಲಯನ್ಸ್ ಮಾಡ್ತಾರೆ. ನಾವು ಮೂವತ್ತೊಂದು ಪರ್ಸೆಂಟ್ ಇತ್ತು ಹೋದ ಸಾರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, ಈಗ ನಲವತ್ತೈದು ಪರ್ಸೆಂಟ್ಗೆ ಹೋಗಿದ್ದೀವಿ. ಗೊತ್ತಾಯ್ತಾ? ಸುಮಾರು ಹದಿಮೂರು ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆ. ಒಂದು ಒಂದು ಸೀಟಿಂದ ಒಂಬತ್ತು ಸೀಟ್ಗೆ ಹೋಗಿದ್ದೀವಿ. ಇದು ಮಾತ್ರ ಹೇಳ್ತೀನಿ, ಇದು ಬಡವರ ಕಾರ್ಯಕ್ರಮ, ಇದಕ್ಕೂ ಚುನಾವಣೆಗೂ ಸಂಬಂಧ ಇಲ್ಲ. ಓಟ್ಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲ. ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡಲಿಕ್ಕೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು. ಈ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಮುಂದುವರಿಸ್ತೀವಿ.